ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ರಾಜ್ಯದಲ್ಲಿ ಅರಸನಿರುವುದರಿಂದ ಉಂಟಾಗುವ ಗುಣಗಳನ್ನು, ರಾಜನಿಲ್ಲದಿರುವುದರಿಂದ ಉಂಟಾಗುವ ನಷ್ಟ ಕಷ್ಟಗಳನ್ನು ತಿಳಿಸಿದುದು ಎಂಬ ಅರವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ನಾಲ್ಕು ವರ್ಣಗಳನ್ನು ಅವುಗಳ ಆಶ್ರಮ ಧರ್ಮಗಳನ್ನು ತಿಳಿದುಕೊಂಡೆನು. ರಾಜ್ಯದಲ್ಲಿರುವ ಪ್ರಜೆಗಳು ಅನುಸರಿಸಬೇಕಾದ ಮುಖ್ಯ ಧರ್ಮಗಳನ್ನು ತಿಳಿಸಬೇಕು ಎಂದು ಪ್ರಾರ್ಥಿಸಲು ಭೀಷ್ಮನು ಹೇಳುವನು, ಮೊದಲು ಒಬ್ಬ ರಾಜನಿಗೆ ಪಟ್ಟಾಭಿಷೇಕವನ್ನು ಮಾಡುವುದೇ ಪ್ರಜೆಗಳಿಗೆ ಅವಶ್ಯವಾದ ಕಾರ್ಯವು. ಸೈನ್ಯವು ಅರಸನು ಇಲ್ಲದ ರಾಜ್ಯವು ಕಳ್ಳರಿಂದಲೂ ದುಷ್ಟರಿಂದಲೂ ಪೀಡಿಸಲ್ಪಟ್ಟು ಕೆಟ್ಟು ಹೋಗುವುದು. ಇಂತಹ ರಾಜ್ಯದಲ್ಲಿ ಧರ್ಮವು ನೆಲೆಸಲಾರದು. ಪ್ರಜೆಗಳಲ್ಲಿ ಅನ್ಯೋನ್ಯ ಮಾತ್ಸರ್ಯವು ಹೆಚ್ಚಿ ಒಬ್ಬರನ್ನೊಬ್ಬರು ಭಕ್ಷಿಸುವುದಕ್ಕೂ ಆಸ್ಪದವಾಗುವುದು. ರಾಜನಿಲ್ಲದ ದೇಶವು ಸರ್ವ ವಿಧದಲ್ಲಿಯೂ ನಿಂದಿತವೇ. ರಾಜನನ್ನು ವಂದಿಸುವುದರಿಂದ ಇಂದ್ರನನ್ನು ವಂದಿಸಿದಂತಾಗುವುದೆಂದು ವೇದವು ಘೋಷಿಸುವುದು. ಐಶ್ವರ್ಯವನ್ನು ಅಪೇಕ್ಷಿಸುವವನು ರಾಜನನ್ನು ಇಂದ್ರ ಸಮಾನನೆಂದೇ ಪೂಜಿಸಬೇಕು. ಅನಾಯಕವಾದ ರಾಜ್ಯದಲ್ಲಿ ಅನಾಯಕವಾದ ರಾಜ್ಯದಲ್ಲಿ ಇರಬಾರದೆಂಬುದೇ ವೇದ ವಿಧಿ. ಇಂತಹ ರಾಜ್ಯದಲ್ಲಿ ಅಗ್ನಿದೇವನು ಹವಿಸ್ಸನ್ನು ವಹಿಸುವುದಿಲ್ಲ. ಅರಸನು ವೀರರು ಇಲ್ಲದ ರಾಜ್ಯದ ಮೇಲೆ ಇತರ ದೇಶದವರು ದಂಡೆತ್ತಿ ರಾಜ್ಯವನ್ನು ವಶಮಾಡಿಕೊಂಡಾಗ ರಾಜ್ಯದ ಪ್ರಜೆಗಳೆಲ್ಲರೂ ಅವರನ್ನು ಗೌರವಿಸುವುದೇ ಒಳ್ಳೆಯದು. ರಾಜ್ಯವು ಅನಾಯಕವಾಗಿರುವುದಕ್ಕಿಂತಲೂ ಬೇರೆ ಯಾವನಾದರೂ ಅಂತಹ ರಾಜ್ಯವನ್ನು ಉತ್ತಮ ಸ್ಥಿತಿಗೆ ತರುವುದರಿಂದ ಪ್ರಜೆಗಳಿಗೆ ಕ್ಷೇಮ ಉಂಟಾಗುವುದು. ಅಲ್ಲದೆ ಅಂತಹ ಶೂರರನ್ನು ಎದುರಿಸುವುದಾದರೆ ಅವನು ರಾಜ್ಯವನ್ನು ಮತ್ತಷ್ಟು ಕಷ್ಟಕ್ಕೆ ಗುರಿ ಮಾಡುವನಲ್ಲದೆ ಇದ್ದ ಸ್ವಲ್ಪ ಜನಗಳನ್ನು ನಾಶ ಮಾಡುವನು. ಪಶು ಪ್ರಾಣಿಗಳ ಕಷ್ಟಕ್ಕೆ ಪಶು ಪ್ರಾಣಿಗಳು ಕಷ್ಟಕ್ಕೆ ಗುರಿಯಾಗುವವು. ರಾಜೇಂದ್ರ, ಕರೆಯದ ಹಸುವೆ ಹೆಚ್ಚಾಗಿ ಹಿಂಸಿಸಲ್ಪಡುವುದು. ಚೆನ್ನಾಗಿ ಹಾಲು ಕರೆಯುವ ಹಸುವನ್ನು ಯಾರೂ ಹಿಂಸಿಸುವುದಿಲ್ಲ. ಕಾಯಿಸದ ಹಾಗೆಯೇ ಬಗ್ಗುವ ಲೋಹಗಳನ್ನು ಯಾರೂ ಬೆಂಕಿಯಲ್ಲಿ ಇಡುವುದಿಲ್ಲ. ತಾನಾಗಿ ಬೆಳೆಯುವ ವೃಕ್ಷಗಳಿಗೆ ಯಾರೂ ಅಷ್ಟು ಶ್ರಮವನ್ನು ತೆಗೆದುಕೊಳ್ಳುವುದಿಲ್ಲ. ಈ ನಿದರ್ಶನಗಳನ್ನು ತಿಳಿದು ವಿವೇಕಿಗಳು ಶೂರರಲ್ಲಿ ತಾವಾಗಿಯೇ ಮರೆ ಹೋಗುವರು. ಪರಾಕ್ರಮಿಗೆ ನಮಸ್ಕರಿಸುವುದು ಇಂದ್ರ ನಮಸ್ಕಾರಕ್ಕೆ ಸಮಾನವು. ಆದುದರಿಂದ ಶ್ರೇಯಸ್ಕಾಮಿಗಳಾದ ಪ್ರಜೆಗಳು ಯಾವಾಗಲೂ ರಾಜನೊಬ್ಬನನ್ನು ಏರ್ಪಡಿಸಿಕೊಳ್ಳಬೇಕು. ರಾಜನಿಲ್ಲದ ಪ್ರಜೆಗಳು ಸಂಸಾರ ಸುಖವನ್ನು ಸಂಪತ್ತನ್ನು ಹೊಂದಲಾರರು. ಅಂತಹ ಅರಾಜಕವಾದ ರಾಜ್ಯದ ರಾಜ್ಯಗಳಲ್ಲಿ ಪಾಪಿಗಳು ಪರಸ್ವತ್ತನ್ನು ಅಪಹರಿಸಿ ಸಂತೋಷಿಸುವರು.
ಅವರ ಸ್ವತ್ತನ್ನು ಅವರಿಗಿಂತಲೂ ಕ್ರೂರರಾದವರು ಕಿತ್ತುಕೊಳ್ಳುವರು. ರಾಜನಿಲ್ಲದೆ ಅನಾಯಕವಾದ ರಾಜ್ಯವು ಎಂದಿಗೂ ಕ್ಷೇಮದಿಂದ ಇರಲಾರದು. ಕಳ್ಳತನವು ಹೆಚ್ಚಿ ಒಬ್ಬರ ಸ್ವತ್ತನ್ನು ಮತ್ತೊಬ್ಬರು ಅಪಹರಿಸುವರು. ದಾಸ್ಯಕ್ಕೆ ಅರ್ಹರಲ್ಲದವರು ದಾಸರಾಗಬೇಕಾಗುವುದು. ಒಬ್ಬರ ಪತ್ನಿಯರನ್ನು ಮತ್ತೊಬ್ಬರು ಅಪಹರಿಸುವರು. ಈ ಕಾರಣಗಳಿಂದಲೇ ದೇವತೆಗಳು ರಾಜನೊಬ್ಬನನ್ನು ನಿಯಮಿಸಿರುವರು. ದಂಡ ನೀತಿಯುಳ್ಳ ರಾಜನಿಲ್ಲದಿದ್ದರೆ ನೀರಿನಲ್ಲಿರುವ ಮೀನುಗಳಂತೆ ಬಲಶಾಲಿಗಳು ದುರ್ಬಲರನ್ನು ಉಳಿಸುವುದೇ ಇಲ್ಲ. ಹಿಂದೆ ಅನಾಯಕವಾದ ಎಷ್ಟೋ ರಾಜ್ಯದ ಪ್ರಜೆಗಳು ಒಬ್ಬರಿಗೊಬ್ಬರು ಮಾತ್ಸರ್ಯದಿಂದ ಹೊಡೆದಾಡಿ ನಾಶ ಹೊಂದಿದುದನ್ನು ನೋಡಿ ಆಗ ಅಲ್ಲಿನ ಪ್ರಜೆಗಳೆಲ್ಲರೂ ಸೇರಿ ತಮ್ಮೊಳಗೆ ತಾವು ಇನ್ನು ಮೇಲೆ ಕ್ರೂರ ವಾಕ್ಯಗಳನ್ನಾಡುವವರು, ಕ್ರೂರವಾಗಿ ಹಿಂಸೆ ಮಾಡುವವರು, ಪರರ ಸ್ವತ್ತನ್ನು ಕದಿಯುವವರು, ಇಂತಹವರನ್ನೆಲ್ಲ ಗುಂಪಿನಿಂದ ಹೊಡೆದಟ್ಟಬೇಕು. ಈ ನಮ್ಮ ನಿಬಂಧನೆಗೆ ಸೇರದವರನ್ನೆಲ್ಲ ಕೊರಗಾಗಿಸಬೇಕು ಎಂದು ನಿರ್ಧರಿಸಿ ಹಾಗೆಯೇ ನಿರ್ಬಂಧದಿಂದ ನಡೆದುಕೊಂಡು ಬಂದರು. ಈಗಲೂ ಅವರಿಗೆ ನೆಮ್ಮದಿ ಇಲ್ಲದಿರಲು ಆಗಲೂ ಅವರಿಗೆ ನೆಮ್ಮದಿ ಇಲ್ಲದಿರಲು ಎಲ್ಲ ಪ್ರಜೆಗಳು ಒಂದಾಗಿ ಸೇರಿ ಬ್ರಹ್ಮದೇವನಲ್ಲಿಗೆ ಹೋಗಿ, ದೇವದೇವನೇ, ರಾಜನಿಲ್ಲದ ಕಾರಣದಿಂದ ನಾವು ಕೆಟ್ಟು ಹೋಗುತ್ತಿರುವೆವು. ನಮ್ಮನ್ನು ರಕ್ಷಿಸತಕ್ಕ ಅರಸನೊಬ್ಬನನ್ನು ನಿಯಮಿಸಿಕೊಡುವುದಾದರೆ ನಾವೆಲ್ಲರೂ ಅವನನ್ನು ಗೌರವಿಸುತ್ತಿರುವೆವು ಎಂದು ಕೇಳಿಕೊಂಡರು. ಒಡನೆಯೇ ಬ್ರಹ್ಮದೇವನು ಮನುವನ್ನು ಅವರಿಗೆ ರಾಜನಾಗಿರುವಂತೆ ಆಜ್ಞೆ ಮಾಡಿದನು. ಅದಕ್ಕೆ ಮನುವು ಸಂತೋಷಗೊಳ್ಳದೆ, ರಾಜ್ಯ ಪಾಲನೆಯು ಬಹಳ ಕಷ್ಟವು, ಅದರಲ್ಲಿಯೂ ಕಪಟದಿಂದ ನಡೆಯುವವರನ್ನು ಆಳುವುದು ಮತ್ತಷ್ಟು ಶ್ರಮವು. ಈ ಪಾಪಕಾರ್ಯದಲ್ಲಿ ಪ್ರವೇಶಿಸಲು ನಾನು ಹೆದರುವೆನೆಂದು ಆ ಪ್ರಜೆಗಳನ್ನು ನೋಡಿ ಹೇಳಿದನು. ಇದನ್ನು ಕೇಳಿ ಪ್ರಜೆಗಳೆಲ್ಲರೂ ಮನುವನ್ನು ನೋಡಿ, ಎಲೈ ಮನುವೆ, ನೀನು ಹೆದರಬೇಡ, ನಿನಗೆ ಬೇಕಾದಷ್ಟು ಧನವನ್ನು ವೃದ್ಧಿಗೊಳಿಸುವೆವು. ರಾಜ್ಯ ಪಾಲನಕ್ಕಾಗಿ ನಿನಗೆ ಗೋಧನದಲ್ಲಿ ಮತ್ತು ಬಂಗಾರದಲ್ಲಿ ಐವತ್ತರಲ್ಲಿ ಒಂದು ಭಾಗವನ್ನು, ಧಾನ್ಯಾದಿಗಳಲ್ಲಿ ಹತ್ತರಲ್ಲಿ ಒಂದು ಭಾಗವನ್ನು ಕೊಡುವೆವು. ವಿವಾಹದಲ್ಲಿ ಶುಲ್ಕ ಪ್ರಸಕ್ತಿಯು ಬಂದಾಗ ಸುಂದರವಾದ ಕನ್ಯೆಯನ್ನು ನಿನಗೆ ಕೊಡುವೆವು. ಇಂದ್ರನನ್ನು ದೇವತೆಗಳು ಸುತ್ತಿಕೊಂಡಿರುವ ಹಾಗೆ ನಮ್ಮಲ್ಲಿರುವ ಪ್ರಧಾನಿಗಳು ಆಯುಧಗಳನ್ನು ವಾಹನಗಳನ್ನು ಹಿಡಿದು ನಿನ್ನನ್ನು ಹಿಂಬಾಲಿಸುವರು. ರಾಜೇಂದ್ರ, ಮತ್ತೊಬ್ಬರಿಂದ ಜಯಿಸಲ ಸಾಧ್ಯವಾದ ಸೇನಾ ಬಲದಿಂದ ಕುಬೇರನು ಯಕ್ಷರಾಕ್ಷಸರನ್ನು ಕಾಪಾಡುವ ಹಾಗೆ ನೀನು ನಮ್ಮೆಲ್ಲರನ್ನೂ ಸುಖವಾಗಿ ಪಾಲಿಸಬೇಕು. ಹೀಗೆ ಮಾಡುವುದರಿಂದ ನಾವು ಮಾಡುವ ಯಾವ ವಿಧವಾದ ಧರ್ಮದಲ್ಲಿಯೂ ನಾಲ್ಕರಲ್ಲಿ ಒಂದು ಭಾಗದ ಫಲವು ನಿನಗೆ ಸೇರಲಿ. ಓ ಮಹಾರಾಜ, ಇಂದ್ರನು ದೇವತೆಗಳನ್ನು ಪಾಲಿಸುವಂತೆ ನೀನು ನಮ್ಮನ್ನು ಧರ್ಮದಿಂದ ಪರಿಪರಿಪಾಲಿಸಬೇಕು. ತಪಿಸುತ್ತಿರುವ ಸೂರ್ಯನಂತೆ ಶತ್ರು ಜಯಕ್ಕಾಗಿ ಹೊರಟು ಶತ್ರುಗಳನ್ನು ಅಡಗಿಸು. ಧರ್ಮಶೀಲನಾಗಿ ನಮಗೆ ಕ್ಷೇಮವನ್ನು ಉಂಟು ಮಾಡು ಎಂದರು. ಮಹಾ ತೇಜಸ್ವಿಯು ಸತ್ಕುಲದಲ್ಲಿ ಜನಿಸಿದವನು ಪರಾಕ್ರಮಿಯೂ ಆದ ಆ ರಾಜನು ಆಗಲೇ ದುಷ್ಟ ನಿಗ್ರಹಕ್ಕಾಗಿ ಹೊರಟನು. ಅವನೊಡನೆ ಅನೇಕ ಸೈನ್ಯಗಳು ಹೊರಟವು. ಅವನ ತೇಜಸ್ಸನ್ನು ಕಂಡು ನಾಲ್ಕು ವರ್ಣದವರು, ಆಶ್ರಮವಾಸಿಗಳು, ಮ್ಲೇಚ್ಛರು, ಚೋರರು ಮೊದಲಾಗಿ ಎಲ್ಲರೂ ಭಯಭರಿತರಾಗಿ ಅಮಾರ್ಗಕ್ಕೆ ಹೋಗದೆ ಸ್ವಧರ್ಮ ನಿರತರಾಗಿದ್ದರು.
ವರ್ಷಿಸುವ ಮೇಘದಂತೆ ಆ ಮನುವು ಭೂಮಿಯನ್ನು ಸಂಚರಿಸುತ್ತಾ ಪಾಪಿಗಳನ್ನು ಅಡಗಿಸಿ ಪ್ರಜೆಗಳನ್ನೆಲ್ಲ ಸ್ವಧರ್ಮ ನಿರತರಾಗುವಂತೆ ಮಾಡಿದನು. ಆದುದರಿಂದ ಕ್ಷೇಮಾಪೇಕ್ಷೆಯುಳ್ಳ ಪ್ರಜೆಗಳು ಮೊದಲು ರಾಜ್ಯಕ್ಕೆ ಅರಸನೊಬ್ಬನನ್ನು ನಿಯಮಿಸಬೇಕು. ದೇವತೆಗಳು ಇಂದ್ರನಲ್ಲಿಯೂ ಶಿಷ್ಯವರ್ಗವು ಗುರುವಿನಲ್ಲಿಯೂ ಹೇಗೆ ಭವ್ಯರಾಗಿರುವರೋ ಅದೇ ಭಾವನೆಯಿಂದ ಪ್ರಜೆಗಳು ರಾಜನನ್ನು ಪೂಜಿಸುತ್ತಿರಬೇಕು. ಮೊದಲು ಸ್ವಜನರಿಂದ ಪೂಜಿಸಲ್ಪಡುವ ಮನುಷ್ಯನೇ ಲೋಕಕ್ಕೆ ಪೂಜ್ಯನಾಗುವನು. ಹಾಗಿಲ್ಲದೆ ಸ್ವಜನರಿಂದಲೇ ದೂಷಿಸಲ್ಪಡುವವನು ಲೋಕ ನಿಂದ್ಯನೆನಿಸುವನು. ರಾಜನಿಗೆ ಶತ್ರುಗಳಿಂದ ಪರಾಜಯ ಉಂಟಾದರೆ ಅದರಿಂದ ದೇಶದ ಪ್ರಜೆಗಳೆಲ್ಲರೂ ಅನೇಕ ವಿಧವಾದ ಕಷ್ಟಕ್ಕೆ ಗುರಿಯಾಗುವರು. ಆದುದರಿಂದ ರಾಜನಿಗೆ ಛತ್ರ, ವಾಹನ, ವಸ್ತ್ರಾಭರಣಗಳು, ಭಕ್ಷ್ಯ, ಭೋಜ್ಯ, ಪಾನೀಯಗಳು, ಶಯ್ಯಾಸನಗಳು ಮೊದಲಾದವುಗಳ ವಿಷಯದಲ್ಲಿ ಪ್ರಜೆಗಳು ತಕ್ಕ ಉಪಕರಣ ಉಪಕರಣಗಳನ್ನು ಒದಗಿಸಿ ಸುಖದಿಂದ ಇರಿಸಬೇಕು. ರಾಜನು ಶತ್ರು ನಿಗ್ರಹ ಸಮರ್ಥನಾಗಿ ಯಾವಾಗಲೂ ಪ್ರಜೆಗಳಿಗೆ ಸುಲಭವಾಗಿ ಸದಾ ಪ್ರಜಾಕ್ಷೇಮ ಚಿಂತೆಯಲ್ಲಿಯೇ ನಿರತನಾಗಿರಬೇಕು. ಜಿತೇಂದ್ರಿಯನಾಗಿ ಸಾಧು ಸ್ವಭಾವದಿಂದಲೂ ಸ್ಥಿರ ಬುದ್ಧಿಯಿಂದಲೂ ಸಮಯೋಚಿತವಾಗಿ ಅತಿಥಿ ಸತ್ಕಾರವನ್ನು ಮಾಡುತ್ತಾ ತನ್ನನ್ನು ನೋಡಲು ಬಂದವರಿಗೆ ಹಸನ್ಮುಖನಾಗಿ ಸುಲಭ ದರ್ಶನವನ್ನು ಕೊಡುತ್ತಾ ಮೃದು ವಾಕ್ಯಗಳಿಂದ ಅವರನ್ನು ಆದರಿಸುವ ಅರಸನೇ ಉತ್ತಮ ರಾಜನು ಎಂದನು. ಇದು ಅರವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.